ಬದನೆಕಾಯಿ, ಬಾಳೆಕಾಯಿ, ಬೆಂಡೆಕಾಯಿ, ಹಾಗಲಕಾಯಿ, ಕೆಸು, ಸುವರ್ಣಗಡ್ಡೆ ಮೊದಲಾದ ಕೆಲವು ತರಕಾರಿಗಳನ್ನು ಬೇಯಿಸುವಾಗ ನೀರಿನೊಂದಿಗೆ ಸ್ವಲ್ಪ ಹುಳಿಯನ್ನು ಸೇರಿಸಿಕೊಳ್ಳಬೇಕಾಗುತ್ತದೆ. ಹೀಗೆ ಹುಳಿ ಸೇರಿಸುವುದರಿಂದಾಗಿ ಬಾಳೆಕಾಯಿ ಮತ್ತು ಬದನೆಕಾಯಿಗಳ ಚೊಗರು ಇಲ್ಲವಾಗುತ್ತದೆ. ಬೆಂಡೆಕಾಯಿಯಲ್ಲಿ ಲೋಳೆ ಉಂಟಾಗದಿರುತ್ತದೆ. ಹಾಗಲಕಾಯಿ ಕಹಿ ತುಸು ಕಡಿಮೆಯಾಗುತ್ತದೆ ಮತ್ತು ಕೆಸು ಸುವರ್ಣಗಡ್ಡೆಗಳ ತುರಿಕೆ ಇಲ್ಲವಾಗುತ್ತದೆ. ಆದರೆ ಕೆಲವು ಜಾತಿಯ ಸುವರ್ಣಗಡ್ಡೆಗಳಿಗೆ ಹುಳಿ ಸೇರಿಸಿದರೆ ಅವು ಬೇಗ ಬೇಯುವುದಿಲ್ಲ. ಅಂತಹವಕ್ಕೆ ಸ್ವಲ್ಪ ಬೆಂದ ಮೇಲೆ ಹುಳಿ ಸೇರಿಸಬಹುದು. ಒಂದು ಚಿಕ್ಕ ನಿಂಬೆಹಣ್ಣಿನಷ್ಟು ಹುಣಸೆ ಹುಳಿಯನ್ನು ಒಂದು ಕಪ್ಪು ಬಿಸಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಕಿವುಚಿ ಸೋಸಿ ತೆಗೆದು ಆ ನೀರನ್ನು ತರಕಾರಿ ಬೇಯಿಸುವಾಗ ಸೇರಿಸಿಕೊಳ್ಳಬಹುದು. ಅಂಗಡಿಯಿಂದ ಹುಣಸೆ ಹಣ್ಣಿನ ಎಸೆನ್ಸ್ ತಂದಿಟ್ಟುಕೊಂಡಿರುವುದಾದರೆ ಅದನ್ನು ಒಂದು ಚಮಚದಷ್ಟು ಬಳಸಬಹುದು. ಮಜ್ಜಿಗೆಯನ್ನು ಬಳಸಿ ಮಾಡುವ ಕೆಲವು ತಿನಿಸುಗಳಲ್ಲಿ ಹುಳಿಯ ಈ ಕೆಲಸವನ್ನು ಮಜ್ಜಿಗೆಯೇ ಮಾಡುತ್ತದೆ. ಆದರೆ ಬೇಯಿಸುವಾಗಲೇ ಇವುಗಳೊಂದಿಗೆ ಸ್ವಲ್ಪ ಮಜ್ಜಿಗೆ ಸೇರಿಸಿಕೊಳ್ಳಬೇಕಾಗುತ್ತದೆ. ಹುಣಸೆ ಹಣ್ಣಿನ ಬದಲು ಅಂಗಡಿಯಲ್ಲಿ ಸಿಗುವ ಕುಕ್ಕಿಂಗ್ ವಿನೆಗರನ್ನು ಇದಕ್ಕಾಗಿ ಬಳಸಲು ಬರುತ್ತದೆ. ಇದನ್ನು ದ್ರಾಕ್ಷೆ, ಬಾರ್ಲಿ, ಸಿಡರ್ ಮೊದಲಾದವುಗಳಿಗೆ ಹುಳಿ ಬರಿಸಿ ತಯಾರಿಸಿರುತ್ತಾರೆ. ತರಕಾರಿಯನ್ನು ಕುದಿಸುವ ನೀರಿಗೆ 1 ಟೀ ಸ್ಪೂನ್ನಷ್ಟು ವಿನೆಗರ್ ಹಾಕಿದರೆ ಸಾಕಾಗುತ್ತದೆ. ಬದನೆಕಾಯಿ ಇಲ್ಲವೇ ಬೆಂಡೆಕಾಯಿಯನ್ನು ಹುಳಿ ಸೇರಿಸದೆಯೂ ಬೇಯಿಸಲು ಬರುತ್ತದೆ. ಇದಕ್ಕಾಗಿ ನೀರನ್ನು ಬಳಸುವ ಬದಲು 4 ಟೀ ಸ್ಪೂನು ತುಪ್ಪ ಇಲ್ಲವೇ ಎಣ್ಣೆಯನ್ನು ಬಳಸಬೇಕು. ದಪ್ಪ ಅಡಿಯಿರುವ ಪಾತ್ರೆಯಲ್ಲಿ ತುಪ್ಪ ಇಲ್ಲವೇ ಎಣ್ಣೆಯನ್ನು ಒಗ್ಗರಣೆ ಹಾಕಿ ಅದರಲ್ಲಿ ಈ ತರಕಾರಿಗಳ ತುಂಡುಗಳನ್ನು ಕೆಂಪಗೆ ಹುರಿಯಬೇಕು. ಆಗ ತರಕಾರಿಗಳ ಒಳಗಿರುವ ನೀರಿನಲ್ಲೇ ಅವು ಬೆಂದುಕೊಳ್ಳುತ್ತವೆ. ಪಲ್ಯ ಮಾಡಲು ಈ ಉಪಾಯ ತುಂಬ ಒಳ್ಳೆಯದು. ಗಡ್ಡೆ ತರಕಾರಿಗಳನ್ನು ತುಪ್ಪ ಇಲ್ಲವೇ ಎಣ್ಣೆಯಲ್ಲಿ ಹೀಗೆ ಸ್ವಲ್ಪ ಹೊತ್ತು ಕೆಂಪು ಮಾಡಿಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕಿ ಬೇಯಿಸಿದರಾದರೆ ಅವು ಬೇಗ ಬೇಯುತ್ತವೆ. ಎಲೆಕೋಸು, ಸೌತೆಕಾಯಿ ಮೊದಲಾದವನ್ನು ಈ ರೀತಿ ಬೇಯಿಸಲು ಬರುತ್ತದೆ. ಹಾಗಲಕಾಯಿ ಹೋಳುಗಳ ಕಹಿ ಕಡಿಮೆಯಾಗುವಂತೆ ಮಾಡಲು ಇನ್ನೊಂದು ಉಪಾಯವಿದೆ. ಅದೇನೆಂದರೆ ಅವುಗಳನ್ನು ಉರುಟುರುಟಾಗಿ ಕತ್ತರಿಸಿ ಬೀಜ ತೆಗೆದು ಹೋಳಿನ 4 ಪಾಲಷ್ಟು ನೀರೆರೆದು ಪಾತ್ರೆಯ ಮುಚ್ಚಳ ಮುಚ್ಚಿ ಬೇಯಲು ಇಡಬೇಕು. ಆಮೇಲೆ ಬೆಂದಾಗುವವರೆಗೂ, ಅಂದರೆ ಸುಮಾರು ಅರ್ಧ ಗಂಟೆಯಷ್ಟು ಹೊತ್ತು ಪಾತ್ರೆಯ ಮುಚ್ಚಳವನ್ನು ತೆಗೆಯಬಾರದು. ಹೀಗೆ ಮಾಡಿದರೆ ಹಾಗಲಕಾಯಿಯಲ್ಲಿ ಹೆಚ್ಚು ಕಹಿ ಉಳಿದಿರುವುದಿಲ್ಲ.
ಆದರೆ ಬೆಂಡೆಕಾಯಿಯನ್ನು ಬೇಯಿಸುವಾಗ ಇದಕ್ಕೆ ವಿರುದ್ಧವಾದ ವಿಧಾನವನ್ನು ಬಳಸಬೇಕಾಗುತ್ತದೆ. ಅದನ್ನು ಬೇಯಿಸುವಾಗ ಮುಚ್ಚಳ ಮುಚ್ಚಬಾರದು. ಯಾಕೆಂದರೆ ಪಾತ್ರೆಗೆ ಮುಚ್ಚಳ ಮುಚ್ಚಿ ಇರಿಸಿದರೆ ಬೆಂಡೆಕಾಯಿ ತುಂಡುಗಳು ಲೋಳೆಯಾಗುತ್ತವೆ. ಸುವರ್ಣಗಡ್ಡೆಯ ಚೂರುಗಳನ್ನು ಸುಮಾರು 1 ಗಂಟೆಯಷ್ಟು ಹೊತ್ತು ಉಪ್ಪು ನೀರಿನಲ್ಲಿ ಮುಳುಗಿಸಿದಿರಾದರೆ ಅದರ ತುರಿಕೆ ಕಡಿಮೆಯಾಗುತ್ತದೆ. ಬದನೆಕಾಯಿಯನ್ನು ಉಪ್ಪಿನ ನೀರಿನಲ್ಲಿ ಸ್ವಲ್ಪ ಹೊತ್ತು ಹಾಕಿ ಇರಿಸಿದರೆ ಅದರ ಚೊಗರು ಹೋಗುತ್ತದೆ. ಹಾಗಲಕಾಯಿಯ ತುಂಡುಗಳನ್ನು ಉಪ್ಪು ಹಾಕಿದ ನೀರಿನಲ್ಲಿ 1 ಗಂಟೆ ಹೊತ್ತು ನೆನೆಸಿಟ್ಟು ಆಮೇಲೆ ನೀರನ್ನು ಹಿಂಡಿ ತೆಗೆದರೆ ಅವುಗಳ ಕಹಿ ಕಡಿಮೆಯಾಗುತ್ತದೆ. ಹಾಗಲಕಾಯಿಯ ತುಂಡುಗಳ ಕಹಿಯನ್ನು ತೆಗೆಯಲು ಇನ್ನೊಂದು ಉಪಾಯವನ್ನು ಬಳಸಬಹುದು. ಅವಕ್ಕೆ ಸ್ವಲ್ಪ ಉಪ್ಪನ್ನು ಬೆರೆಸಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದರ ಮೇಲೆ ಒಂದು ತೂಕದ ವಸ್ತುವನ್ನು ಇರಿಸಬೇಕು. ಆಗ ಅದರಿಂದ ಉಪ್ಪಿನ ನೀರು ಹೊರಬರುತ್ತದೆ ಮತ್ತು ಅದರೊಂದಿಗೆ ಹಾಗಲಕಾಯಿಯ ಕಹಿಯೂ ಹೊರಬರುತ್ತದೆ. ಅಂಗಡಿಯಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿರಿಸಿರುವ ಬಟಾಣಿ ಕಾಳಿನಂತಹ ತರಕಾರಿಗಳನ್ನು ಮನೆಗೆ ತಂದ ಮೇಲೆ ಒಡನೆಯೇ ನೇರವಾಗಿ ಕುದಿಯುತ್ತಿರುವ ನೀರಿಗೆ ಹಾಕಿ ಬೇಯಿಸಬೇಕು. ಇದಕ್ಕೆ ಬದಲು ಅದನ್ನು ಗಾಳಿಗೆ ಬಿಸಿಯಾಗಲು ಬಿಟ್ಟಿರಾದರೆ ಅವುಗಳಲ್ಲಿರುವ ಜೀವಸತ್ವಗಳು ಮತ್ತು ರುಚಿ ಬಹಳಷ್ಟು ಇಲ್ಲವಾಗುತ್ತದೆ. ಒಂದಕ್ಕಿಂತ ಹೆಚ್ಚು ತರಕಾರಿಗಳನ್ನು ಒಂದು ತಿನಿಸಲ್ಲಿ ಬಳಸುವುದಿದ್ದರೆ ಅವು ಒಂದಕ್ಕೊಂದು ಹೊಂದಿಕೊಳ್ಳಬಲ್ಲುವೆ ಎಂಬುದನ್ನು ಗಮನಿಸಿಕೊಳ್ಳಬೇಕಾಗುತ್ತದೆ. ಕೆಲವು ತರಕಾರಿಗಳು ಹೀಗೆ ಒಂದೆರಡನ್ನೊಂದು ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ಅಲ್ಲದೆ ಬೇರೆ ಬೇರೆ ಕೆಲವು ತರಕಾರಿಗಳು ಅಷ್ಟು ಚೆನ್ನಾಗಿ ಹೊಂದಿಕೊಳ್ಳುವುದಿಲ್ಲ. ಅವುಗಳ ರುಚಿ, ವಾಸನೆ, ತುಂಡುಗಳ ಆಕಾರ, ಸ್ಪರ್ಶಗುಣ, ಗಟ್ಟಿತ, ಮೆತ್ತಗೆ ಮೊದಲಾದ ಹಲವಾರು ಅಂಶಗಳು ಹೀಗೆ ಹೊಂದಿಕೊಳ್ಳಲು ಇಲ್ಲವೇ ಹೊಂದಿಕೊಳ್ಳದಿರಲು ಕಾರಣವಾಗುತ್ತವೆ. ಉದಾಹರಣೆಗೆ ಬೀನ್ಸ್ ಇಲ್ಲವೇ ಅಲಸಂದೆಯೊಂದಿಗೆ ಬಟಾಣಿ ಕಾಳು, ಸೋಯಾ ಕಾಳು, ಬಟರ್ ಬೀನ್ಸು ಕಾಳು ಮೊದಲಾದವನ್ನು ಸೇರಿಸಿ ರುಚಿ ರುಚಿಯಾದ ಸಾಂಬಾರು, ಹುಳಿ, ಪಲ್ಯ ಮೊದಲಾದವನ್ನು ಮಾಡಬಹುದು. ಆದರೆ ಸೌತೆಕಾಯಿ ಇಲ್ಲವೇ ಕುಂಬಳಕಾಯಿಯೊಂದಿಗೆ ಕಾಳುಗಳನ್ನು ಈ ರೀತಿ ಸೇರಿಸಲು ಬರುವುದಿಲ್ಲ. ತೊಂಡೆಕಾಯಿ ಮತ್ತು ಸೌತೆಕಾಯಿ, ಬದನೆಕಾಯಿ ಮತ್ತು ನೀರುಳ್ಳಿ, ಬಟಾಟೆ ಮತ್ತು ನೀರುಳ್ಳಿ, ನುಗ್ಗೆಕಾಯಿ ಮತ್ತು ಬದನೆಕಾಯಿ ಮೊದಲಾದವು ಒಂದಕ್ಕೊಂದು ತುಂಬ ಚೆನ್ನಾಗಿ ಹೊಂದಿಕೊಳ್ಳುವ ತರಕಾರಿಗಳು. ಕೆಲವೊಮ್ಮೆ ತರಕಾರಿಗಳು ಈ ರೀತಿ ಹೊಂದಿಕೊಳ್ಳುವುದಿಲ್ಲವೆಂದು ತೋರಲು ನಮ್ಮ ಅಭ್ಯಾಸಗಳು ಕಾರಣವಾಗಿರಬಲ್ಲವು. ಆದರೆ ತರಕಾರಿಗಳ ವಾಸನೆ, ರುಚಿ ಮೊದಲಾದವುಗಳು ಇದಕ್ಕೆ ಕಾರಣವಾಗಬಲ್ಲವೆಂಬುದನ್ನು ಗಮನಿಸಬೇಕು. ತರಕಾರಿಗಳನ್ನು ಇಲ್ಲವೇ ತರಕಾರಿಯನ್ನು ಬಳಸಿ ಮಾಡಿದ ತಿನಿಸುಗಳನ್ನು ಕೆಡದಂತಿರಿಸಲು ಮುಖ್ಯವಾಗಿ ಒಂದು ವಿಷಯವನ್ನು ಗಮನದಲ್ಲಿರಿಸಿಕೊಳ್ಳಬೇಕು. ಅದೆಂದರೆ ಅವುಗಳಲ್ಲಿರುವ ಎನ್ಝೈಮ್ಗಳು ಆದಷ್ಟು ಮಟ್ಟಿಗೆ ನಿಷ್ಕ್ರಿಯಗಳಾಗಿ ಉಳಿಯುವಂತೆ ನೋಡಿಕೊಳ್ಳಬೇಕು. ರೆಫ್ರಿಜರೇಟರ್ನಲ್ಲಿ ಇಟ್ಟು ತಣ್ಣಗೆ ಮಾಡಿದಾಗ ಇಲ್ಲವೇ ಒಲೆಯಲ್ಲಿಟ್ಟು ಕುದಿಸಿದಾಗ ಅವು ನಿಷ್ಕ್ರಿಯಗಳಾಗುತ್ತವೆ. ಇವೆರಡು ಬಿಸಿಗಳ ನಡುವಿನಲ್ಲಿ, ಎಂದರೆ ಹೆಚ್ಚು ಬಿಸಿಯೂ ಅಲ್ಲ ಹೆಚ್ಚು ತಣ್ಣಗೂ ಅಲ್ಲ ಎಂದಿರುವಾಗ ಅವು ಜೋರಾಗಿ ಕೆಲಸ ಮಾಡಿ ತಿನಿಸುಗಳನ್ನು ಕೆಡಿಸುತ್ತಿರುತ್ತವೆ.
ಇದಲ್ಲದೆ ಸಿ ವಿಟಮಿನ್ನನ್ನು ನಾಶ ಮಾಡುವ ಎಂಜೈಮ್ಗಳು ಆಹಾರಕ್ಕೆ ಹುಳಿ ಬೆರೆಸಿದಾಗ ಕೆಲಸ ಮಾಡದಿರುತ್ತವೆ ಮತ್ತು ಬಿ ವಿಟಮಿನ್ನನ್ನು ನಾಶ ಮಾಡುವ ಎಂಜೈಮ್ಗಳು ಕತ್ತಲೆಯಲ್ಲಿ ನಿಷ್ಕ್ರಿಯವಾಗಿರುತ್ತವೆ ಎಂಬುದನ್ನು ಗಮನದಲ್ಲಿರಿಸಿಕೊಂಡರೆ ಒಳ್ಳೆಯದು. ಊಟದ ಮುಖ್ಯ ತಿನಿಸುಗಳು. ಊಟದ ತಿನಿಸುಗಳ ಒಳಗುಟ್ಟನ್ನು ತಿಳಿಯುವುದೆಂದರೆ ಅವುಗಳನ್ನು ತಯಾರಿಸುವಾಗ ನಾವು ಬಳಸಬೇಕಾಗಿರುವ ಮಸಾಲೆಗಳೆಂತಹವು ಎಂಬುದನ್ನು ತಿಳಿಯುವುದು ಮತ್ತು ಈ ಮಸಾಲೆಗಳು ತಿನಿಸುಗಳಿಗೆ ಅವುಗಳದೇ ಆದ ರುಚಿ, ವಾಸನೆ ಮತ್ತು ಬಣ್ಣಗಳನ್ನು ಹೇಗೆ ಕೊಡುತ್ತವೆ ಎಂಬುದನ್ನು ತಿಳಿಯುವುದು. ಇದಲ್ಲದೆ ಯಾವ ಯಾವ ತರಕಾರಿಗಳೊಂದಿಗೆ ಯಾವ್ಯಾವ ಮಸಾಲೆಗಳೆಲ್ಲ ಹೊಂದಿಕೊಳ್ಳಬಲ್ಲವು ಮತ್ತು ಯಾವ ಯಾವ ಮಸಾಲೆಗಳೆಲ್ಲ ಹೊಂದಿಕೊಳ್ಳಲಾರವು ಎಂಬುದನ್ನು ತಿಳಿದುಕೊಳ್ಳುವುದು. ಇಂತಹ ಕೆಲವು ಮುಖ್ಯ ವಿಷಯಗಳನ್ನು ಗಮನಕ್ಕೆ ತರುವುದಕ್ಕಾಗಿ ಈ ಕೆಳಗೆ ಮೊದಲು 7 ಬೇರೆ ಬೇರೆ ಬಗೆಯ ತಿನಿಸುಗಳನ್ನು ಮಾಡುವ ಬಗೆ ಹೇಗೆ ಎಂಬುದನ್ನು ಅಡಕವಾಗಿ ವಿವರಿಸಿ, ಆಮೇಲೆ ಅವುಗಳ ತಯಾರಿಕೆಯಲ್ಲಿ ಹೇಗೆ ಬೇರೆ ಬೇರೆ ಸಂಗತಿಗಳನ್ನು ಗಮನದಲ್ಲಿ ಇರಿಸಿಕೊಳ್ಳಬೇಕಾಗುತ್ತದೆ ಎಂಬುದನ್ನು ತಿಳಿಸಲಾಗಿದೆ. ಇವಲ್ಲದೆ ಬೇರೆ ತಿನಿಸುಗಳನ್ನು ತಯಾರಿಸುವುದಿದ್ದರೂ ಇಂತಹವೇ ಸಂಗತಿಗಳನ್ನು ಗಮನಿಸಿಕೊಳ್ಳಬೇಕಾಗುತ್ತದೆ. ಸಾಂಬಾರ್ ಇದನ್ನು ತಯಾರಿಸಲು ಬೇಯಿಸಿಟ್ಟ ತರಕಾರಿಗೆ ಸಾಕಷ್ಟು ತೊಗರಿಬೇಳೆಯನ್ನು 1 ಟೀ ಚಮಚ ಅರಿಶಿನ ಪುಡಿ ಹಾಕಿ ಬೇಯಿಸಿ ಸೇರಿಸಬೇಕು ಮತ್ತು ರುಚಿಗೆ ತಕ್ಕಂತೆ ಉಪ್ಪು, ಹುಳಿ ಮತ್ತು ಬೆಲ್ಲಗಳನ್ನು ಸೇರಿಸಬೇಕು. ಇದನ್ನು ಕುದಿಯಲು ಇರಿಸಿ ಮೊದಲೇ ತಯಾರಿಸಿಟ್ಟಿರುವ ಸಾಂಬಾರ್ ಪುಡಿಯನ್ನು ಹಾಕಿ ಕುದಿಸಿ ಒಲೆಯಿಂದ ಕೆಳಗಿರಿಸಿ ಒಗ್ಗರಣೆ ಹಾಕಬೇಕು. ಬೆಂದ ತರಕಾರಿಗೆ ತೆಂಗಿನಕಾಯಿ ತುರಿಯನ್ನು ರುಬ್ಬಿ ಸೇರಿಸಿದರಾದರೆ ತೊಗರಿಬೇಳೆ ಕಡಿಮೆ ಸಾಕಾಗುತ್ತದೆ. ಸಾಂಬಾರು ಮಸಾಲೆಯನ್ನು ತಯಾರಿಸಲು 1 ಪಾಲು ಉದ್ದಿನಬೇಳೆ, ಅಷ್ಟೇ ಕೊತ್ತಂಬರಿ, ಅದರ ಕಾಲಂಶದಷ್ಟು ಜೀರಿಗೆ ಮತ್ತು ಮೆಂತೆ, ರುಚಿಗೆ ತಕ್ಕಷ್ಟು ಇಂಗು ಮತ್ತು ಒಣಮೆಣಸಿನಕಾಯಿ ಮತ್ತು 1 ಸ್ಪೂನ್ ಎಣ್ಣೆ ಇವಿಷ್ಟನ್ನು ಬೇರೆ ಬೇರೆಯಾಗಿ ಒಂದು ಬಾಣಲೆಯಲ್ಲಿ ಹುರಿದು ಕುಟ್ಟಿ ಪುಡಿ ಮಾಡಿ ಒಟ್ಟು ಸೇರಿಸಿ ಡಬ್ಬದಲ್ಲಿ ಹಾಕಿ ಇರಿಸಿಕೊಳ್ಳಬಹುದು ಮತ್ತು ಈ ಸಾಂಬಾರು ಪುಡಿಯನ್ನು ಬೇಕಾದಾಗ ಬಳಸಿಕೊಳ್ಳಬಹುದು. ಇದಕ್ಕೆ ಬದಲು ಸಾಂಬಾರು ಮಾಡುವಾಗಲೇ ಇವನ್ನು ಒಗ್ಗರಣೆಯ ಚಟ್ಟಕದಲ್ಲಿ ಸ್ವಲ್ಪ ಎಣ್ಣೆಯೊಂದಿಗೆ ಹುರಿದು ಪುಡಿ ಮಾಡಿಕೊಳ್ಳಬಹುದು. ಹೀಗೆ ಮಾಡುವುದರಿಂದ ಸಾಂಬಾರಿಗೆ ಹೆಚ್ಚಿನ ಪರಿಮಳ ಬರುತ್ತದೆ. ಕಾಯಿ ಹುಳಿ ಕೊದಿಲು ಸಾಂಬಾರಿಗೆ ಬಳಸುವ ತೊಗರಿಬೇಳೆಯ ಬದಲು ಇದರಲ್ಲಿ ರುಬ್ಬಿದ ತೆಂಗಿನಕಾಯಿಯನ್ನು ಬಳಸಬೇಕು. ಬೇರೆಲ್ಲ ಕೆಲಸಗಳು ಸಾಂಬಾರಿನ ಹಾಗೆಯೇ. ತೆಂಗಿನಕಾಯಿಯನ್ನು ರುಬ್ಬುವಾಗ ಅದರೊಂದಿಗೆ ಹುರಿದ ಮಸಾಲೆಯನ್ನು ಸೇರಿಸುವುದು ಸುಲಭ. ಸುಮಾರು ಅರ್ಧ ಕಿಲೋ ತರಕಾರಿಗೆ ಅರ್ಧ, ಸಣ್ಣದಿದ್ದರೆ ಇಡೀ ತೆಂಗಿನಕಾಯಿಯನ್ನು ಬಳಸಬೇಕಾದೀತು.
ಇದಕ್ಕೆ ಅರ್ಧ ಕಪ್ಪು ತೊಗರಿಬೇಳೆಯನ್ನು ಬೇಯಿಸಿ ಸೇರಿಸಬಹುದು. ಕೆಳಗೆ ಕೊಟ್ಟಿರುವ ಉಳಿದ ತಿನಿಸುಗಳಿಗೂ ಇದೇ ಪ್ರಮಾಣದಲ್ಲಿ ತೆಂಗಿನಕಾಯಿಯನ್ನು ಬಳಸಬಹುದು. ಮೆಣಸುಕಾಯಿ. ಇದಕ್ಕೆ ತೆಂಗಿನಕಾಯಿಯನ್ನು ರುಬ್ಬುವಾಗ ಅದರೊಂದಿಗೆ 1 ಚಮಚ ಎಳ್ಳು ಮತ್ತು 2-3 ಒಣಮೆಣಸಿನಕಾಯಿ ಇವಿಷ್ಟನ್ನು ಸಟ್ಟುಗದಲ್ಲಿ ಹುರಿದು ಸೇರಿಸಿಕೊಳ್ಳಬೇಕು. ಬೇರೆಲ್ಲ ಕೆಲಸಗಳು ಕಾಯಿ ಹುಳಿಯ ಹಾಗೆಯೇ, ಆದರೆ ಮೆಣಸಿನಕಾಯಿಗೆ ಸ್ವಲ್ಪ ಹೆಚ್ಚು ಬೆಲ್ಲ ಹಾಕಬೇಕಾಗುತ್ತದೆ. ಹುಳಿಮೆಣಸು. ತೆಂಗಿನಕಾಯಿಯನ್ನು ರುಬ್ಬುವಾಗ ಅದರೊಂದಿಗೆ ಅರಿಶಿನ ಪುಡಿ, ಸಾಕಷ್ಟು ಹುಳಿ, ಉಪ್ಪು ಮತ್ತು ಒಣಮೆಣಸಿನಕಾಯಿ ಇವಿಷ್ಟನ್ನು ಸೇರಿಸಿ ರುಬ್ಬಬೇಕು. ಇದನ್ನು ಬೇಯಿಸಿಟ್ಟ ತರಕಾರಿಗೆ ಸೇರಿಸಿ ಸಾಂಬಾರಿಗಿಂತ ಹೆಚ್ಚು ತೆಳ್ಳಗೆ ಮಾಡಿ 10 ಮಿನಿಟು ಕುದಿಸಬೇಕು. ಇದಕ್ಕೆ ಒಗ್ಗರಣೆ ಹಾಕುವಾಗ 2 ಚಮಚ ಹೆಚ್ಚು ಎಣ್ಣೆ ಹಾಕಬೇಕು ಮತ್ತು ಕರಿಬೇವಿನ ಎಲೆಯನ್ನು ಮರೆಯದೆ ಹಾಕಬೇಕು.